ಈಗ ಬಾಲ್ಕೋಟ್ನಾಗ ಏನು ಟೆಸ್ಟ್ ಮಾಡ್ತೀವಿ ಸರ್, ನೀರಿಗೆ ಏನು ಬರಲ್ಲ ಅಂತ ಅಂದಿದ್ರು ಸರ್. ಆದ್ರೆ ನಮ್ಮ ನೀರಿಗೆ ನಾವು ನೀರು ಅದ ಐತ್ರಿ, ಅನಿವಾರ್ಯ ನಾ ಬೆಳ್ಸಬೇಕ್ರಿ. ಈಗ ಬೋರ್ ಹಾಕ್ಸಿನಿ ಅಂದ್ರೆ ಬಂದು ಇಡಕ್ಕೆ ಬರಲ್ಲ ರೀ ನನಗೆ. ನಾವೇನು ಮಾಡತ್ತೀರಿ ಸರ, ಇಲ್ಲೇ ಒಂದು ಸಿಮೆಂಟಿನ ಡೋಣಿ ಕಟ್ಟೀನಿ ಸರ್, ಅದ್ರಾಗ ಸ್ಟಾಕ್ ಮಾಡ್ತೀನಿ ಸರ್. ಸ್ಟಾಕ್ ಮಾಡಿ ಏನೈತ್ರಿ, ಆ ನೀರು ಏನೈತೆ ಅದ್ರಾಗ ಮೋಟ್ರ್ ಹಾಕೀನಿ ಸರ್, ಆ ನೀರಿದ್ದ ಬಳಸ್ತೀನಿ ಸರ್. ಆ ನೀರು ಏನೈತ್ರಿ, ಉಪ್ಪು ಫ್ಲೋರೈಡ್ ಏನೈತ್ರಿ ಅದೆಲ್ಲ ಕೆಳಗೆ ಕುಂದಿರ್ತೈತಿ, ನೀರೆಲ್ಲ ಮ್ಯಾಲೆ ಬರುತ್ತೆ ರೀ, ಫಿಲ್ಟರ್ ಆದ ಸಿಸ್ಟಮ್. ಅದ್ರದ್ದು ಏನೈತಿ ನಾ ಡ್ರಿಪ್ಪಿಗೆ ಕಳಿಸ್ತೀನಿ ಸರ್. ಹಿಂಗಾಗಿ ನನಗೆ ಗಿಡ ಏನೈತೆ ನೀಟಾಗಿ ಬೆಳೆಯಾಕತ್ತಾರ ಸರ್. ಈಗ ಅಲ್ಲಿ ಸರ್, ಅಲ್ಲಿ ಪೌಡ್ರ್ ಐತೆ ಸರ್, ನಿಮ್ಗೆ ತೋರಿಸ್ತೀನಿ ಸರ್ ನಾನು.
ಇದು ಅಷ್ಟು ಅದೆಷ್ಟು ಅದನ್ನ ಇಷ್ಟು ಬರುತ್ತೆ
ಅದೇ ರೀ ಸರ್, ಅದೇ ಫಸ್ಟು ಅವ್ರು ಪದೇ ಪದೇ ತೆಗಿತಾರೆ ಸರ್ ಅದನ್ನ.
ಅಲ್ಲ, ಇಷ್ಟು
ಹಾ.
ಹಾಂ ಸರ್.
ಇದು ಎಷ್ಟು ದಿನಕ್ಕೆ ಬಂದಿದ್ದು ಇದು?
ಸರ ಇದು ಒಂದು ವರ್ಷದ ಸರ್ ಇದು.
ಹ್ಮ್
ಈ ಥರ ನೋಡ್ರಿ, ಎಲ್ಲ ಪೌಡ್ರ್ ಸರ್ ಇದು.
ಹ್ಮ್ ಅದಕ್ಕೆ ಬೇಡ ಅಂತ ಹೇಳಿದವರು.
ಹೌದು ರೀ, ಅದ್ರ ಹೌದು ಹೌದು ಹೌದು.
ಭೂಮಿ ಬೇಗ ಹಾಳಾಗೋಗ್ಬಿಡುತ್ತ ಅಂತ. ಹ್ಮ್ ಹ್ಮ್
ಅದ್ರದ್ದು ಏನೇ ಸರ್, ಈಗ ನೋಡ್ರಿ ನಾ ಸ್ಟಾಕ್ ಮಾಡತ್ತೀನಿ ನೋಡ್ರಿ, ಪೌಡ್ರ್ ಎಲ್ಲ ಇಲ್ಲೇ ಐತೆ ನೋಡ್ರಿ ಸರ್.
ಹ್ಮ್ ಹ್ಮ್
ಈಗ ಬೇರೆ ಏನಾರು ಇದ್ರೆ ಹೇಳ್ಬೋದು ಸರ್. ಇಲ್ಲಿ ನೋಡ್ರಿ, ಇದೆಲ್ಲ ಐತೆ ನೋಡ್ರಿ ಸರ್. ಈಗ ನೋಡ್ರಿ, ಇದೆಲ್ಲ ಪೌಡ್ರ್ ಸರ್. ಈಗ
ಇಲ್ಲಿ ನೋಡ್ರಿ,
ಇದೆಲ್ಲ ಪೌಡ್ರ್ ಸರ್.
ಈ ತರ ನೀವು ಅದನ್ನ ಫ್ಲೋರೈಡ್ ಬೇರ್ಪಡಿಸಿ ಚಲೋ ನೀರ್ ಮಾತ್ರ ನಿಮ್ ಬೆಳೆಗೆ ಬಿಡ್ತೀರಿ.
ಹೌದು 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 ಸರ್.
ನಿಜವಾಗಿಯೂ ರೈತನೇ ವಿಜ್ಞಾನಿ ಅನ್ನೋದಕ್ಕೆ ಇಲ್ಲಿ ಒಂದು ಉದಾಹರಣೆ ಕೂಡ.
ಹ್ಮ್.
ಈಗಾಗಲೇ ಅವ್ರೇನ್ ಬೋರ್ ಹಾಕ್ಯಾರ, 2.5 ಇಂಚ್ ನೀರು ಬಿದ್ದಿದೆ, ಆ ಭೂಮಿ ಇದೆ, 8 ಎಕರೆ ಭೂಮಿ ಇದೆ, ಬಳಸಬೇಕು. ಬೋರ್ ಹಾಕ್ಯಾರ, ನೀರು ಬಿದ್ದೈತಿ, ಮತ್ತೆ ಎಲ್ಲಾದ್ರೂ ಬೋರ್ ಹಾಕಿದ್ರು ಮತ್ತೆ ಅದೇ ನೀರು, ನೀರಿನೊಳಗ ಫ್ಲೋರೈಡ್ ಅಂಶ ಹೆಚ್ಚಿಗಿದೆ, ಇದು ಬೆಳೆಗಳನ್ನ ಬೆಳೆದಿಕ್ಕೆ ಯೋಗ್ಯ ಇಲ್ಲ ನೀರು ಅಂತಕ್ಕಂಥದ್ದಿದೆ. ಆದ್ರೆ ರೈತ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಮತ್ತೊಂದು ತನ್ನ ಬುದ್ಧಿವಂತಿಕೆಯನ್ನ ಮಾಡಿ ಏನ್ ಮಾಡಿದ್ದಾರೆ, ಒಂದು ಸಿಮೆಂಟಿನ ಹೌಜನ್ನ ನಿರ್ಮಾಣ ಮಾಡ್ಕೊಂಡಾರ ದೊಡ್ಡ ಪ್ರಮಾಣದ್ದು. ಅದರಲ್ಲಿ ನೀರು ಸ್ಟಾಕ್ ಮಾಡ್ತಾರೆ ಅವರು. ನೀರು ಸ್ಟಾಕ್ ಮಾಡಿ ಮೇಲೆ ಬಂದಿರತಕ್ಕಂಥ ಮೇಲೆ ನೀರು ತಿಳಿ ನೀರು ಬರುತ್ತೆ, ಕೆಳಗೆಲ್ಲವೂ ಕೂಡ ಈ ರೀತಿಯ ಫ್ಲೋರೈಡ್, ಇದು ಅಷ್ಟು ಫ್ಲೋರೈಡ್, ಇದು ಫ್ಲೋರೈಡ್ ಅದು ಭೂಮಿಯಲ್ಲಿ ಅಲ್ಲಿ ನಿಂದಿರುತ್ತದ, ಕೆಳಗೆ ಹೋಗುತ್ತೆ. ಮೇಲೆ ಬಂದಿರತಕ್ಕಂಥ ನೀರನ್ನ ಬಳಸ್ಕೊಂಡು ಹೋಗೋದ್ರಿಂದ ಇವತ್ತು ಅವ್ರ ತೋಟಗಾರಿಕಾ ಬೆಳೆಗಳು ತುಂಬಾ ಚೆನ್ನಾಗಿದಾವ. ಪ್ರತಿ 6 ತಿಂಗಳಿಗೊಮ್ಮೆ ಇವರು ಅದ್ರೊಳಗಿರ್ತಕ್ಕಂಥ ಎಲ್ಲ ಮಣ್ಣನ್ನು ತೆಗೆದು ಈ ರೀತಿ ಹೊರಗೆ ಹಾಕ್ತಾರೆ.
ಸರ್, ಒಳ್ಳೆ ಒಂದು ಉಪಾಯ ಇದು.
ಕಡಿಮೆ ಅಂದ್ರೂ ಕೂಡ ಒಂದು 80% ಆದ್ರೂ ಕೂಡ ಫ್ಲೋರೈಡ್ ಕಂಟ್ರೋಲ್ ಮಾಡಬಹುದೇನೋ ಅಂತ ನಮ್ಮ ಅನಿಸುತ್ತೆ ಈ ಗಿಡಗಳನ್ನ ನೋಡಿದ್ರೆ.
ಹ್ಮ್ ಹ್ಮ್
ಯಾಕಂದ್ರೆ ಪೂರಕ್ ಪೂರ ಫ್ಲೋರೈಡ್ ಅದರಲ್ಲಿ ನೀರಲ್ಲಿ ಇದ್ದೇ ಇರುತ್ತೆ, ಬಟ್ ಪ್ರಮಾಣ ಕಡಿಮೆ ಆಗ್ಬೋದು.
ಪ್ರಮಾಣ ಕಡಿಮೆ.
ಒಂದು 80% ಈ ಭೂಮಿಗೆ ಬಂದು ಈ ರೀತಿ ತಳಕ ಉಳ್ಕಿದ್ದು ತಿಳಿ ನೀರು ಬರ್ತಾ ಅದನ್ನ
ಆ ನೀರು ಕುಡಿದು ನೋಡ್ಬೋದನ್ರಿ? ಟೇಸ್ಟ್ ಮಾಡಿ ನೋಡೋಣ ಬರ್ರಿ.
ಬರ್ರಿ ಸರ್.
ಅಲ್ಲ, ಅದನ್ನೇನು ಮೋಟರ್ ಯೂಸ್ ಮಾಡಿರಲ್ಲ, ಅದು ಹೇಳ್ರಿ.
ಸರ್ ಅದು ನೀರು ಸ್ಟಾಕ್ ಆಗುತ್ತೆ ಸರ್.
ಓಕೆ.
ಅದ್ರದ್ದು ಏನೈತಿ ಸ್ಟಾಕ್ ನೀರಿಂದ ಮೋಟ್ರ್ ಹಾಕಿನಿ ಸರ್.
ಹ್ಮ್
ಅದ್ರದ್ದು ಏನೈತೆ ಡ್ರಿಪ್ನ್ಯಾಗ ನಾನು ಕಳಿಸ್ತೀನಿ ಸರ್.
ಹ್ಮ್ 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 ತಿಳಿ ನೀರು ಎಷ್ಟು ಹೋಗುತ್ತಾ?
ಇನ್ನು ಹೌದು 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 ಸರ್, ತಿಳಿನೀರು ಅಷ್ಟು.
ಹಾ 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 ಹಾ
ಅದ್ರ ಮೇಲೆ ಕವರ್ ಹಾಕಿನಿ ಸರ್, ಪ್ಲಾಸ್ಟಿಕ್ಕಿನ ಬ್ಯಾರೆಲ್. ತಪ್ಲ ಗಿಪ್ಲ ಹೋಗ್ಬಾರ್ದು, ಪೌಡ್ರ್ ಏನೈತ್ರಿ ಅದಕ್ಕೆ ಬಡ್ದು ಎಲ್ಲ ಸೈಡ್ ಕುಂತ್ ಬಿಡುತ್ತೆ, ಮೋಟ್ರಿಗೆ ಹೋಗಲ್ಲ ರೀ ಅದು.
ಹಾ ಹ್ಮ್ ಹ್ಮ್
ಎಲ್ಲ ಫಿಲ್ಟರ್ ಹಾಕಿ ಅದೇನಾಗುತ್ತೆ ಅದು ಅಷ್ಟೇ ಜಗುತ್ತೆ ರೀ.
ಅದೇ ಬರೀ ನೀರ್ ಮಾತ್ರ ಹೊರಗೆ ಬರ್ತವೆ, ಫ್ಲೋರೈಡ್ ಯುಕ್ತ ಮಣ್ಣು ಅಂತದ್ದೆಲ್ಲ ಇದು ಅಲ್ಲಿ ಹೋಗ್ತೈತಿ.
ಹೌದು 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 ಸರ್.
ಓಕೆ.
ಇನ್ನೊಂದು ಏನೈತೆ ಸರ, ನೀರ್ಲ ಹಣ್ಣಿಂದು ಬಡ್ಡಿ ದಪ್ಪಂದು ಒಂದಿಷ್ಟು ಇದರಷ್ಟು ದಪ್ಪಂದು ಬಡ್ಡಿ ಏನೈತಿ ರೀ, ಇದ್ರ ನೀರ್ನ್ಯಾಗನ ಹಾಕ್ಬೇಕ್ರಿ ಸರ್.
ಹ್ಮ್ ಹಾ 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 ಹ್ಮ್ ಹಾಕ್ರಿ.
ಅದ್ರಿಂದ ಏನೈತ್ರಿ ಲಾಭ ಐತ್ರಿ ನಮಗೆ.
ಹೌದು.
ಏನ್ ಲಾಭ?
ಅದೇನಾಗ ಸರ್, ಅದು ಫಿಲ್ಟರ್ ಮಾಡತ್ತೆ ರೀ ನೀರು.
ಹ್ಮ್.
ಅದು ಉಪ್ಪು ಏನು ಇರುತ್ತೆ ಅದು ನೀರ್ನ್ಯಾಗ ಬಿದ್ದ ತಕ್ಷಣ ಅದೇನಾಗುತ್ತೆ, ಆ ಗಿಡದ ಅಂಶ ಎಲ್ಲ ನೀರ್ನಾಗ ಬಿಟ್ಟು ಬಿಡುತ್ತೆ ರೀ. ಇದು ಏನೈತಿ ಈಗ ನೀರ್ನ್ಯಾಗ ಇರ್ತಕ್ಕಂಥ ಪೊರಡ್ಯಾರ ಏನೈತ್ರಿ ಅದೆಲ್ಲ ಸ್ಪೀಡ್ನ್ಯಾಗ ಒಂಥರ ಕೆಳಗೆ ಕುಂದ್ರಿಸ್ಬಿಡುತ್ತೆ ರೀ. ಒಂಥರ ನಾವು ಪಟಕ ಅಂತ ನೀರ್ನ್ಯಾಗ ಆಡಿಸ್ತೀರಲ್ಲ ಸರ್, ಆ ಥರ ಈ ಕಟ್ಟಿಗೆ ಏನೈತೆ ಕೆಲಸ ಮಾಡುತ್ತೆ ರೀ. ಒಂದಿಷ್ಟ ಬಡ್ಡಿ ಒಂದು 5 ಫೂಟ್ ಹಾಕಿದ್ರೆ ಸಾಕು ಸರ್. ಹಾಕ್ಬಿಟ್ನಂದ್ರೆ ಆ ನೀರು ಅಷ್ಟು ಕ್ಲೀನಾಗಿ ಮಾಡುತ್ತೆ ರೀ. ಅದೆಲ್ಲ ಪೌಡ್ರ್ ಜಗ್ಗಿ ಬಿಡುತ್ತೆ. ಮತ್ತು ಅದು ಗಿಡ ಅದು ಬಡ್ಡಿ ನೀರ್ನಾಗ ಇರುತ್ತೆ ರೀ, ಅದ್ರಿಂದ ನಮಗೇನು ತೊಂದ್ರೆ ಇಲ್ಲ, ಅದು ಅದ್ರಾಗೆ ಕೊಳಿಲ್ಲ ರೀ, ಅದಕ್ಕೇನು ಏನು ತೊಂದರೆ ಇಲ್ಲ ರೀ. ನಮಗೆ ನೀರು ಏನೈತೆ ಎಕ್ದಮ್ ಕ್ಲೀನಾಗಿ ಬರುತ್ತೆ, ಅದ್ರಿಂದ ನಾವು ಗಿಡ ಇಷ್ಟೆಲ್ಲ ಬೆಳಿಬೋದು ಸರ್.
ನೀವು ಒಂದ್ಸರಿ ಹಂಗೆ ಮಾಡಿ ನೋಡಿದ್ರೆ ನಾನು ಅದು ಹೆಂಗ್ ಬಂತ ಅದು?
ಮಾಡೀನಿ ಸರ್, ಈಗ ಕೊಳತೈತ್ರಿ ಸರ್,
ಹೂವೆ ಹೆಂಗ್ ಬಂತು ಅಂತ?
ಅದು ಚಲೋ ಬಂದೈತೆ ಸರ್. ಅದು
ಅಲ್ಲ ಅಲ್ಲ, ಅದು ನಾ ಯಾರು?
ನಿಮ್ಗೆ ಯಾರು ಹೇಳಿದಾರೆ? ನಿಮ್ಗೆ ಯಾರು ಇದು
ನಮಗ ಒಬ್ರು ಹಂಗ ಒಂದು ರೈತರು ಹೇಳಿದ್ರಿ, ಆ ಬಸ್ನ್ಯಾಗ ಹೋಗ್ಬೇಕಾದ್ರ ರೈತರು ಹಂಗ ಭೇಟಿ ಮಗ್ಲು ಕುಂತಿರ್ತಾರ, ಮಾತುಕತೆ ಏನ್ ಮಾಡ್ತೀಯಪ್ಪ, ಏನ್ ಕೆಲಸ ಮಾಡ್ತಿ, ಏನಿಲ್ಲ ಅನ್ಕೇಶ್ ಆ ಥರ ಕೇಳ್ತಾರಲ್ಲ ಸರ್.
ಹಾಂ ಹಾಂ. ಓಹೋ, ಮಾತುಕತೆ ಆಡಿದಾಗ ಇದು ಬಂತು. ನೀರೊಂದು ತೋರ್ಸ.
ಒಬ್ರು ಹೇಳಿದ್ರು ಸರ್, ಇದು ಬೋರಿನ ನೀರು ಸರ್, ಇದು ಈ ನೀರು ಬೆಳಗತೈತ್ರಿ, ಈ ಸ್ಟಾಕ್ ಆಗ್ತಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ನೀರು ಏನೈತೆ ಸರ್, ಇದು ಕುಡಿಯಾಕ ಬರಲ್ಲ ಸರ್, ಅದು
ಹ್ಮ್. ಹೆಂಗಿತ್ತು ಉಪ್ಪು?
ಸಪ್ಪ ಐತ್ರಿ, ಉಪ್ಪು ಐತ್ರಿ.
ಹಾಂ.
ಇದ್ರಾಗ ಈ ನೀರು ನಾನು ಕುಡಿಬೋದು ಸರ್. ಈ ಇದ್ರಾಗ ನೀರು ನಿಮ್ಗೆ ಕುಡಿದು ತೋರ್ತೀನಿ ಸರ್.
ಹ್ಮ್. ಅಲ್ಕ ಹ್ಮ್.
ಈಗ ಅದಕ್ಕಿಂತ ಅರ್ಧಕ್ಕರ್ಧ ಕಮ್ಮಿ ಐತೆ ಸರ್, ಕುಡಿಬೋದು ಸರ್.
ಹಾಂ ಹಾಂ ಹಾಂ
ನಾವು ಒಂದ್ 2 ದಿವಸ ರೂಢ ಆದ್ಮೇಲೆ ರೂಢ ಆಗ್ಬಿಡ್ತೀವಿ ಸರ್.
ಹಾಂ.
ಈಗ ನಾವು ಬೇರೆ ಕಡೆಗೆಲ್ಲ ಹೋಗಿರ್ತೀರಿ,
ಇಲ್ಲ, ಜಾಸ್ತಿ ಆ ನೀರು ಕುಡಿದ್ರೆ ಮೊಣಕಾಲು ನೋವು ಅದು ಬರುತ್ತಂತಾರಲ್ಲ.
ಏನು ಸರ್ ಫಿಲ್ಟರ್ ನೀರು ಕುಡಿದ್ರೆ ಬರುತ್ತೆ ಸರ್.
ಹಾ.
ಫಿಲ್ಟರ್ ನೀರಿನಾಗ ಆಕ್ಸಿಜನ್ ಇರಲ್ಲ ಸರ್.
ಹ್ಮ್ ಹ್ಮ್.
ನೀವು ನಮ್ಮ ನೀರು ಕುಡ್ರಿ ಸರ್, ಸ್ವಲ್ಪ ಸಿಹಿ ಇರುತ್ತೆ ನೀರು. ಬಿಸ್ಲೇರಿ ನೀರು ಫಿಲ್ಟರ್ ನೀರು ಅಂತಾರ, ಇಷ್ಟ ಇರುತ್ತೆ ಸರ್.
ಓ ಹೋ ಹೋ.
ನೀವು ಅಬ್ಸರ್ವ್ ಕುಡಿದಿರ್ಬೇಕ್ರಿ, ಅಬ್ಸರ್ವ್ ಮಾಡಿರ್ಬೇಕು ನೀವು.
ಹ್ಮ್.
ಇಷ್ಟ ಐತ ನೀರು ಕುಡಿಯಾಕ ಒಲ್ಲೆ ಸರ್.
ಹೌದೌದು.
ನಮ್ಮ ನೀರು ಎಲ್ಲ ತೆಗನೆ ನೀರು ನಿಂತಿರ್ಲಿ, ಆ ನೀರು ಕುಡಿದ್ರೆ ಸಮಾಧಾನ ಆಗುತ್ತೆ, ಆ ನೀರು ಕುಡಿದ್ರೆ ಸಮಾಧಾನ ಆಗಲ್ಲ.
ಹ್ಮ್ ಹ್ಮ್.
ಹಂಗಾಗಿ ನಾವು ಫಿಲ್ಟರ್ ಬಳಸಲ್ರಿ. ಮನೆಯಲ್ಲಿ ಆದ್ರೂ ಇವ ನೀರ ಕುಡಿತೀರಿ ನೀವು. ಫಿಲ್ಟರ್ ನೀರಿದ್ದ ಆಕ್ಸಿಜನ್ ಇರಲ್ಲ, ಎಲ್ಲ ಜೀರೋ ಆಗ್ಬಿಟ್ಟಿರ್ತದೆ.
Okay okay
ಯಾವತ್ತು ಇದ ನೀರ ಬಳಸಿದ್ರೆ ಆರೋಗ್ಯವಾಗಿ ಆರಾಮಾಗಿ ಇರ್ತದೆ.
okay okay.
ಈ ವೇಸ್ಟ್ ಡಿಕಾಂಪೋಸರ್ ಅಂತ್ರಿ ಇದು.
ಹ್ಮ್
ಇದು 500 ಲೀಟರ್ ಸರ್.
ಹ್ಮ್
ಇದು 5 ಎಕರೆಗೆ ಆಗುತ್ತೆ ಸರ್.
ಹ್ಮ್.
ಪರ್ 1 ಎಕರೆಕ 3 ಲೀಟರ್ ರೀ.
ಹುಳ ಅದಾವಲ್ರಿ ಅದ್ರಾಗ?
ಹೌದು ಸರ್, ಅದು ರೆಡಿ ಆಗೈತೆ ಸರ್.
ಹ್ಮ್
ಈಗ ಹುಳ ಆಗ್ಯಾವನ್ ಸರ್. ಈಗ ನೋಡ್ರಿ ಏನ್ ಮಾಡಲ್ರಿ ನೀವು.
ಹ್ಮ್ ಹ್ಮ್ ಹ್ಮ್
ಈಗ ನೋಡ್ರಿ ತಿರ್ಸ್ತೀನಿ ನಿಮ್ಗೆ ವಾಸನೆ ಬರ್ತದೆ.
ಹ್ಮ್.
ಹ್ಮ್.
ಇದು ನೋಡ್ರಿ, ಸಿಂಧಿ ವಾಸನೆ ಬಂದಂಗೆ ಬರುತ್ತೆ ರೀ.
ಹೌದು ಹೌದು ಹೌದು. ಹ್ಮ್.
ಸೇಮ್ ಒಂಥರ ಏ ಸಿಂಧಿನಪ್ಪ ಅಂತ ಅಂದಿರ್ಬೇಕು ಇದು.
ಹ್ಮ್, ಆ ಥರ ಸ್ಮೆಲ್ ಬರುತ್ತೆ.
ಹೌದ್ರಿ.
ಹ್ಮ್.
ಆದ್ರ ಇದೇನೈತ್ರಿ ನನಗಿದು ಗೊಬ್ಬರ ಇದ್ದಂಗೆ ನಂಗೆ ಆರ್ಗ್ಯಾನಿಕ್ ರೀ.
ಹಾ ಹಾ ಹಾ.
ಇದೇನೈತ್ರಿ ಅದು ಡ್ರಿಪ್ಪಿಗೆ ಕಳಿಸ್ತೀನಿ ಸರ್.
ಹ್ಮ್.
ಇದ್ರದ್ದೇ ಇದ್ದ ಭೂಮಿ ಫಲವತ್ತ ಹೆಚ್ಚಾಗತ್ತೆ ರೀ.
ಹ್ಮ್ ಹ್ಮ್ ಹ್ಮ್.
ಈಗ 500 ಲೀಟರ್ದು ರೀ.
ಹೆಂಗ್ ಬಿಡ್ತೀರಿ ಇದನ್ನ ಅಂತ?
ಇದೇನು ಸರ್, ನಾನು ಡ್ರಿಪ್ನ್ಯಾಗ ಹಾಕ್ಬೋದು ರೀ, ಇಲ್ಲಾಂದ್ರೆ ನಾ ಬಕೆಟ್ನ್ಯಾಗ ಹಾಕೊಂಡು ಗಿಡದ ಸುತ್ತಲೂ ಬಿಡ್ಬೋದು ರೀ.
ಹ್ಮ್. ಬಿಡ್ತೀರನ್ನ ಆ ಥರ?
ಹೌದು ಸರ್, ಆ ಥರನೂ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಫಿಲ್ಟರ್ ಏನೈತ್ರಿ, ಫಿಲ್ಟರ್ ತೆಗೆದು ಬಿಡ್ತೀನಿ ಸರ್, ಬ್ಯಾಕ್ಟೀರಿಯಾ ಅದಕ್ಕೆ ಅಂಟ್ಕೋಬಾರ್ದು ಅನ್ನೋ ಉದ್ದೇಶ.
ಹಾಂ ಹಾಂ ಹಾಂ.
ಫಿಲ್ಟರ್ ತೆಗೆದು ಏನೈತ್ರಿ, ನಾನು ಡ್ರಿಪ್ ಇರಿಗೇಷನ್ ಕಳಿಸ್ತೀನಿ.
ಕಳಿಸ್ಬಿಡ್ತೀರ?
ಅಂದ್ರೆ ಅಲ್ಲಿ ಸೂಕ್ಷ್ಮಾಣು ಜೀವಿ ಏನದಾವು ಡ್ರಿಪ್ನ್ಯಾಗ ಹಂಗ ಹೋಗಿ ಗಿಡಕ್ಕೆ ನೀಟಾಗಿ ಬಿಡುತ್ತೆ.
ಓಹೋ. ಹ್ಞೂ.
ಒಂದ್ ವೇಳೆ ಫಿಲ್ಟರ್ ಇಟ್ನಾಗ ಫಿಲ್ಟರ್ ಕುಂತ ಬಿಡುತ್ತೆ ಎಲ್ಲ.
ಹಾಂ, ರೈಟ್ ರೈಟ್ ರೈಟ್. ಓಕೆ ಅವ್ರಿ, ಓಕೆ ಬರ್ರಿ.
ರೆಡಿ ಆಗೈತ್ರಿ ಸರ್ ಈಗ.
ರೆಡಿ ಆಗೈತೆ, ರೆಡಿ ಆಗೈತೆ ರೀ ಇದು.
ಹ್ಞೂ ರೀ, ನೋಡ್ರಿ ವಾಸನೆ ನೋಡ್ರಿ ಸರ್.
ಓಕೆ, ಎಷ್ಟು ದಿನ ಬೇಕಾಗತ್ತೆ ಇದು ಒಟ್ಟ ರೆಡಿ ಆಗ?
ಒಂದು 8ರಿಂದ 10 ದಿನ ಸರ್, ಅಷ್ಟರೊಳಗೆ ರೆಡಿ ಆಗ್ಬಿಡುತ್ತೆ.
8ರಿಂದ 10. ಓಕೆ ಓಕೆ. ಇದಕ್ಕೆ ಖರ್ಚು ಎಷ್ಟಾಗಲತ್ತ ಮಾಡಕ್ಕೆ?
ಖರ್ಚು ಏನಿಲ್ಲ ಸರ್, ಒಂದು 10 kg ಬೆಲ್ಲ ರೀ ಸರ್.
ಹ್ಞೂ ಹ್ಞೂ
ಡಿಕಾಂಪೋಸ್ ವೇಸ್ಟ್ ಕಾಂಪೋಸರ್ ಅಂತ ಒಂದು 4 ಬಾಟ್ಲಿ ಹಾಕ್ಬಿಟ್ರೆ ಸಾಕು.
ಹ್ಞೂ ಹ್ಞೂ
ಆನ್ಲೈನ್ದಾಗ ಅಮೆಝಾನ್ದಾಗ ಫ್ಲಿಪ್ಕಾರ್ಟ್ನಾಗ ಸಿಗುತ್ತೆ ಸರ್.
ಹ್ಞೂ
ಅದೇನೈತೆ ಬಳ್ಳು ಮುಟ್ಟಬಾರ್ದ್ರಿ, ಒಟ್ಟು ಮುಟ್ಟಬಾರ್ದ್ರಿ.
ಹ್ಞೂ ಹ್ಞೂ.
ಅದೇನೈತೆ ನಾವು ಹಂಗೆ ಹಾಕ್ಬೇಕು ಸರ್. ಈ ಕೈ ಹಾಕಿ ನಾವು ಮುಟ್ಟಿದ್ರೆ ನಡಿತೈತಿ.
ಹಾಂ ಹಾಂ. ಹಂಗೆ ಮುಟ್ಟಿದ್ರೆ ಏನಾಗತ್ತೆ ಅದು?
ಅದ್ರಾಗ ಸೂಕ್ಷ್ಮಾಣು ಜೀವಿ ಇರ್ತಾವಲ್ರಿ, ಅವು ಏನೈತ್ರಿ ಸಾಯ್ತವ್ರಿ, ಅದ್ರೊಳಗೆ ಇರ್ತಾವ್ರಿ.
ಹ್ಞೂ. ಅದ್ರೊಳಗೆ ಇರ್ತಾವನ್ರಿ ಅವು? ಹಾಂ.
ಹಂಗಾಗಿ ಬದ್ರ ಮೇಲೆ ಏನು ಭಾಳ 50 ರೂಪಾಯಿ ಐತೆ ಸರ್, ಅಷ್ಟೇ ರೀ ಸರ್.
ಎಷ್ಟು ರೇಟ್ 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 ಅದು? ಅಷ್ಟೇ. ಹ್ಞೂ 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 ಹ್ಞೂ.
ಇದು ನನ್ನ ಕಡೆ ಅದಾವ ರೀ ಖಾಲಿ ಬಾಟಲ್, ಬೇಕಾದ್ರೆ ನಾನು ತೋರಿಸ್ತೀನಿ ಸರ್.
ತೋರ್ಸರ್ ತೋರ್ಸರ್. ಓಕೆ ಓಕೆ, ಬರ್ರಿ. ಇದೇನ್ರಿ?
ಸರ್ ಇದ ರೀ ವೇಸ್ಟ್ ಡಿಕಾಂಪೋಸರ್ ಅಂತ ಸರ್.
ಹ್ಞೂ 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 ಹ್ಞೂ. ವೇಸ್ಟ್ ಡಿಕಾಂಪೋಸ್ ಏನು ಕೆಲಸ ಮಾಡುತ್ತಿದೆ?
ಸರ್ ಇದು ಗಿಡಕ್ಕೆ ಗೊಬ್ಬರ ಏನು ಕೊಡ್ತೀರಿ ಸರ್, ನಾವು ಆ ಕೆಲಸ ಮಾಡುತ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ವರ್ಷಕ್ಕೆ ಕೊಡೋದೇನೈತ್ರಿ, ನಾವು ಬರೇ ಒಂದು ವರ್ಷದಾಗ ಒಂದು 3 ಸಲ ಕೊಟ್ರಿ ತಿಪ್ಪಿ ಗೊಬ್ಬರಕ್ಕಿಂತ ಹೆಚ್ಚು ಕೆಲಸ ಮಾಡುತ್ತೆ.
ಹ್ಞೂ.
ತಿಪ್ಪಿ ಗೊಬ್ಬರ ಏರ್ಬೇಕಂದ್ರ ಆಳ್ ಬೇಕು, ಗೊಬ್ಬರ ಖರೀದಿ ಮಾಡಿ ಟ್ಯಾಕ್ಟ್ರಿಗೆ ಏರಿಸಿ ಲೇಬರ್ ಕೈಲಿ ಹಾಕಿಸ್ಬೇಕು.
ಓ. ಹ್ಞೂ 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 ಹ್ಞೂ.
ಇದು ಹಂಗಿಲ್ರಿ, ಸ್ವಂತ ನಾವೇ ರೆಡಿ ಮಾಡ್ಬೋದು. ರೆಡಿ ಮಾಡಿ ಏನೈತಿ ನಾವು ಡ್ರಿಪ್ ಇರಿಗೇಷನ್ ಇದೇನು ಸರ್, ಇದು ಆನ್ಲೈನ್ ಸಿಗುತ್ತೆ ಸರ್.
ನೀವು ಇದನ್ನು ರೆಡಿ ಮಾಡ್ಬೋದು. ಹ್ಞೂ.
ಈ ಬ್ಯಾರಲ್ನಾಗ ಸಿಂಟ್ಯಾಕ್ಸ್ ಏನೈತಲ್ರಿ, ಅದಕ್ಕೆ ಬೆಲ್ಲ, ಮೊಸರು, ಇದು ಒಂದು ಬಾಟಲ್, ಇದೇನೈತೆ ಬೆಲ್ಲ ಕುಟ್ಟಿ ಕೇಸಿ ಹಾಕ್ತೀನಿ.
ಹಾಂ. ಹ್ಞೂ.
ಆರ್ಗ್ಯಾನಿಕ್ ಬೆಲ್ಲ ರೀ, ಕೆಮಿಕಲ್ ಇಲ್ರಿ. ಆರ್ಗ್ಯಾನಿಕ್ ಬೆಲ್ಲ ಏನೈತಿ ಅದು ಕುಟ್ಟಿ ಕೇಸಿ ಅದ್ರಾಗ ಹಾಕ್ಬಿಡ್ತೀನಿ. 8ರಿಂದ 10 ದಿವ್ಸಕ್ಕೆ ರೆಡಿ ಆಗಿಬಿಡುತ್ತೆ ಸರ್. ಅದು
ಓಕೆ,
ಕೊಳತ್ ಬಿಡುತ್ತೆ. ಕೊಳತಾಗ ಏನೈತೆ ಆಗಲೇ ವಾಸನೆ ಬರುತ್ತೆ ಸರ್. ನಮ್ಗೆ ವಾಸನೆ ಬಂತ ನಮ್ಗೆ ಗೊತ್ತಾಗ್ಬಿಡುತ್ತೆ ರೀ, ಆ ರೆಡಿ ಆಗೈತೆ ಅಂತ ಲೆಕ್ಕ ರೀ.
ರೆಡಿ ಆಗೈತೆ ಅಂತ ಅರ್ಥ.
ಒಂದೊಂದು ಒಮ್ಮೊಮ್ಮೆ ಒಂದೊಂದು ಟೈಮಿಗೆ ಒಮ್ಮೊಮ್ಮೆ ರೆಡಿ ಆಗ್ತಿರಲ್ಲ. ಇನ್ನೊಂದಿಂದ ಪ್ರತಿ ಸಲ ಇದ ಮಾಡ್ಬೇಕಂತೇನಿಲ್ಲ. ಈ 500 ಲೀಟ್ರ್ ಸಿಂಟ್ಯಾಕ್ಸ್ ಐತ್ರೆ, ಈಗ ಬಿಡಾಕತ್ರೆ ಒಂದು ಕೊಡ ನೀರು ತಕೊಳೋದು, ಒಂದು 20 ಲೀಟರ್ ಅಷ್ಟು ತಕೊಂಡು ಏನೈತ್ರಿ ನೀರು ಸ್ಟಾಕ್ ಮಾಡೋದು. ಅವಾಗ ಏನೈತಿ ಇದು ಹಾಕೋ ಅವಶ್ಯಕತೆ ಇಲ್ಲ ಸರ್. ಬೆಲ್ಲ ಹಾಕ್ಬಿಡೋಕ್ರಿ, ಇದು ನಮ್ಮ ಪ್ಲಸ್ ಆಗುತ್ತೆ ಸರ್. ಒಂದ್ಸಲ ಹಂಗೆ ಮಾಡ್ಬೇಕು, ಒಂದ್ಸಲ ಹಿಂಗೆ ಮಾಡ್ಬೇಕು ಸರ್.
ಹಾಂ ಹಾಂ ಹಾಂ.
ಅದ್ರಾಗ ಇರ್ತಕ್ಕಂಥ ಅಂಶ ಏನೈತ್ರಿ ಮತ್ತೆ ಒಳ್ಳೆ ಪ್ಲಸ್ ಆಗುತ್ತೆ ರೀ ಅಲ್ಲಿ.
ಡಬಲ್ ಹಾಕವು.
ಹೌದ್ರಿ, ಬೆಲ್ಲ ಹಾಕ್ತಿರಲ್ಲ ಅದು ಫುಡ್ ಸಿಕ್ಬಿಡುತ್ತೆ ರೀ, ಹುಳ ಹೆಚ್ಚಾಗ್ಬಿಡುತ್ತೆ ಒಳ್ಳೆ, ಅದ ಮರಿ ಹೆಚ್ಚಾಗ್ಬೇಕು.
ಅವಾ.
ಫಸ್ಟಿಗೆ ಅಷ್ಟೇ ಇದು ಬಳಸೋದ್ರಿ, ಸೆಕೆಂಡ್ ಟೈಮ್ ಹಂಗೆ ಮಾಡೋದ್ರಿ ಇಲ್ಲ, ಮತ್ತು ಮೂರನೇ ಸಲ ಅವಾಗ ಬಳಸೋದ್ರಿ.
ಹ್ಞೂ ಹ್ಞೂ. ಪ್ರತಿ ಬಾರಿ ಬಳಸೋ ಅವಶ್ಯಕತೆ ಇಲ್ಲ. ಹ್ಞೂ ಹ್ಞೂ
ಒಂದು ಸಲ ಹಾಕಿದ್ರೆ 2 ಸಲ ಬರ್ತದೆ ಸರ್.
ಹ್ಞೂ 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 ಹ್ಞೂ.
ಮೂರನೇ ಸಲಕ್ಕೆ ಮತ್ತೆ ಅವಾಗ ಇದೇನು ಪ್ಲಸ್ ಮಾಡೋದು.
Okay okay okay, super. ನಮಸ್ಕಾರ ರೀ ಅವ್ರೆ.